ನಮ್ಮ ಬೆಂಗಳೂರು ಬುಲ್ಸ್ ಕೋಚ್ ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಬೆಂಗಳೂರು ಬುಲ್ಸ್ ತಂಡ ಹರಿಯಾಣ ವಿರುದ್ಧ ಗೆದ್ದ ನಂತರ ಏನ್ ಹೇಳಿದ್ರು ಅಂತ ತಿಳಿಯೋಣ. ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಮೊದಲನೇದಾಗಿ ಆಟಗಾರರು ಆರಂಭದಿಂದಲೂ ಪಾಯಿಂಟ್ಸ್ ಅನ್ನ, ಮಲ್ಟಿಪಲ್ ಪಾಯಿಂಟ್ಸ್ ಅನ್ನ ತಂದ್ರು. ಪ್ರಮುಖವಾಗಿ ಅಲಿ ರಿಜಾ ಅವರು ಬ್ಯಾಕ್ ಟು ಬ್ಯಾಕ್ ಎರಡು ಪಾಯಿಂಟ್ ಅನ್ನ ತಂದ್ರು. ಅಲ್ಲಿಂದ ಲೀಡ್ ಅನ್ನ ಮೇಂಟೈನ್ ಮಾಡಿದ್ರು. ನಂತರ ಆರಂಭದ ಪಂದ್ಯ ಪ್ರಾರಂಭವಾದ 5 ನಿಮಿಷದಲ್ಲಿ ಹರಿಯಾಣ ತಂಡವನ್ನ ಆಲ್ಔಟ್ ಮಾಡಿದ್ರು, ಲೀಡ್ ತೆಗೆದುಕೊಂಡ್ರು. ಎಲ್ಲಿ ಕೂಡ ಲೀಡ್ ಬಿಟ್ಟು ಕೊಡ್ಲಿಲ್ಲ. ಬಟ್ ನಂತರ ಇವರು ಒಂದ್ ಬಾರಿ ಆಲ್ಔಟ್ ಆದ್ರು. ನಂತರ ಆ ತಪ್ಪುಗಳನ್ನ ಮಾಡಕ್ ಹೋಗ್ಲಿಲ್ಲ. ತಪ್ಪನ್ನ ಸರಿಪಡಿಸಿಕೊಂಡು ಲೀಡ್ ಅನ್ನ ಮೇಂಟೈನ್ ಮಾಡ್ತಾ ಹೋದ್ರು. ಅಲಿ ರಿಜಾ ಚೆನ್ನಾಗಿ ಸೂಪರ್ 10 ಅನ್ನ ತೆಗೆದುಕೊಂಡ್ರು. ಅವ್ರಿಗೆ ಸಪೋರ್ಟಿವ್ ಆಗಿ ಆಶೀಶ್ ಅವರು ಕೂಡ ರೈಡ್ ಅನ್ನ ತರ್ತಾ ಇದ್ರು, ಅವ್ರನ್ನ ಕಂಬ್ಯಾಕ್ ಮಾಡ್ತಾ ಇದ್ರು. ನಂತರ ನಮ್ಮ ಡಿಫೆನ್ಸ್ ಒಟ್ಟಿನಲ್ಲಿ ಒಗ್ಗಟ್ಟಿನಲ್ಲಿ ಬಲವಿದೆಯನ್ನ ತೋರಿಸಿಕೊಟ್ಟಿದೆ. ಆ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ರು. ಚೈನ್ ಟ್ಯಾಕಲ್ ಆಗಿರ್ಬೋದು ಅಥವಾ ಡ್ಯಾಶ್ ಆಗಿರ್ಬೋದು, ಚೆನ್ನಾಗಿ ಮಾಡಿದ್ರು. ಪ್ರಮುಖವಾಗಿ ನಮ್ಮ ರೈಟ್ ಕವರ್ ದುಲ್ ಅವರು ಹೈಫೈ ಅನ್ನ ತೆಗೆದುಕೊಂಡ್ರು. ಕ್ಯಾಪ್ಟನ್ ಆಗಿ ಚೆನ್ನಾಗಿ ತಂಡವನ್ನ ನಿಭಾಯಿಸಿಕೊಂಡು ಹೋದ್ರು. ಬ್ಯಾಕ್ ಟು ಬ್ಯಾಕ್ ನಮ್ಮ ತಂಡಕ್ಕೆ ಎರಡು ಜಯ ಸಿಕ್ಕಾಗಿದೆ. ಇದೇ ರೀತಿ ಉತ್ತಮ ಪರ್ಫಾರ್ಮೆನ್ಸ್ ಅನ್ನ ಕೊಡಕ್ಕೆ ನಮ್ಮ ಆಟಗಾರರು ಟ್ರೈ ಮಾಡ್ತಾರೆ. ಮುಂದಿನ ಪಂದ್ಯಕ್ಕೆ ಕಾದು ಕುಂತಿದ್ದಾರೆ, ಸಜ್ಜಾಗಿದ್ದಾರೆ ಅಂತ ಬಿ.ಸಿ. ರಮೇಶ್ ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳ್ತಾರೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.